ಮೂರು ಮಾನವನ ಅಸ್ಥಿಪಂಜರ, ಮೂರು ಮಾನವನ ಅಸ್ಥಿಪಂಜರ ಅವಶೇಷ ಲಭ್ಯವಾಗಿದೆ. ಮೂರರಲ್ಲಿ ಒಂದು ಅವಶೇಷ ಮಹಿಳೆಯದ್ದಾಗಿದೆ. ಅಸ್ಥಿ ಜೊತೆ ಮಹಿಳೆಯ ಸೀರೆಯು ಪತ್ತೆಯಾಗಿದೆ. ಪತ್ರಿಕಾ ಪ್ರಕಟಣೆಯ ಮೂಲಕ ವಕೀಲ ಮಂಜುನಾಥ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಿಮ್ಮ ರೆಬೆಲ್ ಟಿವಿಯಲ್ಲಿ ನಿರಂತರವಾದ ಕವರೇಜ್ ಇದು. ಬಿಡ್ತಾ ಇಲ್ಲ ನಾವು, ಬಿಡೋದಿಲ್ಲ, ಬಿಡೋದಿಲ್ಲ. ಮೂರು ಮಾನವನ ಅಸ್ಥಿ ಪಂಜರ ಸಿಕ್ಕಿರೋದು ಮೂರು, ಜೊತೆಗೆ ಮೂರರಲ್ಲಿ ಒಂದು ಅವಶೇಷ ಮಹಿಳೆಯದ್ದಾಗಿದೆ. ಆಯ್ತು, ಹಿಂದೆಯಿಂದಲೂ ಕೂಡ ನಂಬಿಕೆಗಳಿದೆ. ಅಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ತುಂಬಾ ಜನ ಮಾಡ್ಕೊಳ್ತಾರೆ ಅಂದಾಗ ತುಂಬಾ ಜನರು ಸಿಗ್ಬೇಕಿತ್ತಲ್ವಾ? ಕೇವಲ ಮೂರು ಜನರು ಸಿಕ್ಕಿದೆ. ಮೂಳೆ ಅಂತಂದ್ರೆ ಅದು ಪಳೆಯುಳಿಕೆ, ಅದು ವರ್ಷ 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 ವರ್ಷಗಟ್ಟಲೆ ಅದು ಭೂಮಿಯ ಮೇಲ್ಭಾಗದಲ್ಲಿದೆ ಅಂದ್ರೆ ತುಂಬಾ ದಿನ ಇರುತ್ತೆ. ಅದು ಭೂಮಿಯ ಒಳಭಾಗದಲ್ಲಿ ಸವೆಯಿಕೆಯೋ ಅದೋ ಇದೋ ಆಗಬಹುದು. ಆದ್ರೆ ಒಂದು ಕೆಂಪು ಸೀರೆ, ಆಮೇಲೆ ಒಂದು ಅವಶೇಷ ಮಹಿಳೆಯದ್ದು, ಮೂರರಲ್ಲಿ ಒಂದು ಮಹಿಳೆಯದ್ದು, ಇಬ್ಬರದ್ದು ಪುರುಷರದ್ದು. ಇದು ರೆಬೆಲ್ ಟಿವಿಯಲ್ಲಿ ನಾವು ಕೊಡ್ತಾ ಇರುವಂತ ಲೇಟೆಸ್ಟ್ ಅಪ್ಡೇಟ್ ರೀ. ನೋಡಿ ಅಲ್ಲಿ ಅದಿದೆಯಲ್ಲ, ಅದು ಅದು ಕಾಲಿನ ಭಾಗ ಅವ್ರು ಎತ್ಕೊಂಡು ಹೋಗ್ತಾ ಇದಾರಲ್ಲ, ಅದು ಕಾಲಿನ ಭಾಗ. ಮತ್ತೆ ಆ ಬಕೆಟ್ ಒಳಗಡೆ ಇರುವಂತದ್ದು ಚೂರುಗಳು, ಮಂಡಿ ಚೂರು, ತಲೆಬುರುಡೆಯ ಚೂರು, ಬಗರಿ ಚೂರು. ನೋಡಿ ಅಲ್ಲಿ, ನೋಡ್ರಿ ಅಲ್ಲಿ ಗಮನಿಸ್ತಾ ಇದ್ರಲ್ಲ, ಉದ್ದುದ ಇದೆಯಲ್ಲ, ಅದು ಕಾಲು, ಉದ್ದನೆ ಕಾಲು ಮತ್ತೆ ಕೈಯನ್ನ, ಕೈ ಅವಶೇಷವನ್ನ ಅದ್ರಲ್ಲಿ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಆ ಬಕೆಟ್ ನಲ್ಲಿ ಮಿಕ್ಕ ಚೂರು. ಅದೇ ರೀತಿ ಐದು ಬಕೆಟ್, ಐದು ಬಾಕ್ಸ್ ಎಫ್ ಎಸ್ ಎಲ್ ರಿಪೋರ್ಟ್ಗೆ ರವಾನೆ ಆಗಿದೆ. ಈಗ ಏನ್ ಹೇಳ್ತೀರಿ, ಏನ್ ಹೇಳ್ತೀರಿ? ಈಗ ನನ್ನ ಪ್ರಶ್ನೆ ಇಷ್ಟೇ, ಬಂಗ್ಲಾ ಗುಡ್ಡದಲ್ಲಿ ಆತ್ಮಹತ್ಯೆ ಆಗುತ್ತಲ್ವಾ? ಆತ್ಮಹತ್ಯೆ ಆದ್ರೆ ಈ ಆತ್ಮಹತ್ಯೆ ಆಗುತ್ತೆ ಅನ್ನುವಂಥ ನಂಬಿಕೆಗಳಿದೆಯಲ್ಲ, ನೋಡಿ ಅಲ್ಲಿ ಎಷ್ಟೊಂದು ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಗಮನಿಸ್ತಾ ಇದ್ದೀರಿ? ಎಷ್ಟು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ನೋಡ್ತಾ ಇದ್ದೀರಿ ಅಲ್ವಾ? ಈಗ ಆಯ್ತಲ್ವಾ? ಇಷ್ಟೆಲ್ಲ ಆದಾಗ ನನ್ನ ಪ್ರಶ್ನೆ ಇಷ್ಟೇ, ನಾನು ಮತ್ತೊಮ್ಮೆ ಮಗದೊಮ್ಮೆ, ನೀವು ರಿಪೀಟ್ ಅಂತ ಹೇಳಿದ್ರು ಪರವಾಗಿಲ್ಲ, I don't care, ನಾನು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ. ಅಲ್ಲಿ ಆತ್ಮಹತ್ಯೆಗಳು ನಡೆದಾಗ ಒಂದು ವೇಳೆ ತಿಂಗಳಿಗೊಮ್ಮೆ ಇದೇ ಬಂಗ್ಲೆಗುಡ್ಡಕ್ಕೆ ಹೋಗಿ ಮಾನ್ಯ ಪೊಲೀಸ್ ಇಲಾಖೆ, ಗ್ರಾಮ ಪಂಚಾಯತಿ ವ್ಯಾಪ್ತಿಯವರು, ಸದಸ್ಯರೋ ಅಥವಾ ಸಿಬ್ಬಂದಿಗಳೋ ಹೋಗಿ ಬಂಗ್ಲೆಗುಡ್ಡದಲ್ಲಿ ಹೋಗಿ ಯಾರಾದರೂ ಏನಾದರೂ ಅಲ್ಲಿ ಮೃತಪಟ್ಟಿದ್ದಾರಾ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರಾ, ಅವರನ್ನು ನಾವು ಹಿಂದೂ ಧರ್ಮದ ರೀತಿಯಲ್ಲಿಯೋ ನಾವು ಅಂತ್ಯಕ್ರಿಯೆಯನ್ನು ಮಾಡೋಣ, ಅದಕ್ಕೆ ಅಂತಲೇ ಒಂದು ರುದ್ರಭೂಮಿಯನ್ನ ರೆಡಿ ಮಾಡ್ಕೊಳ್ಳೋಣ, ರುದ್ರಭೂಮಿಯನ್ನ ನಾವು ಇಟ್ಟುಕೊಂಡು ಅಲ್ಲಿ ಆತ್ಮಹತ್ಯೆ ಆದವ್ರನ್ನ ಅದಕ್ಕೊಂದು ಯು ಡಿ ಆರ್ ಮಾಡಿ ನೋಡಿ, ಈ ರೀತಿ ಆತ್ಮಹತ್ಯೆ ಆಗಿರೋದಕ್ಕೆ ಅದಕ್ಕೊಂದು ದಾಖಲೆ ಇದೆಯಾ, ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂದ ಮಾತ್ರಕ್ಕೆ ಬಂಗ್ಲೆ ಗುಡ್ಡದಲ್ಲಿ ಅವರನ್ನ ಬಿಟ್ಟು ಅವರ ಶವವನ್ನ ಅಲ್ಲೇ ಕೊಳಸಿ ಅವರ ಅಸ್ಥಿ ಅಲ್ಲಿ ಈಗ ಸಿಗುತ್ತೆ ಅಂದ್ರೆ ಏನ್ರಿ ಇದು ಅರ್ಥ? ಏನ್ರಿ ಇದು ಅರ್ಥ?
ನನ್ನ ಕ್ಷೇತ್ರಕ್ಕೆ, ನನ್ನ ಧರ್ಮಸ್ಥಳಕ್ಕೆ ಧಕ್ಕೆ ಆಗಬಾರ್ದ್ರಿ. ಸ್ವಾಮಿ ಮಂಜುನಾಥನ ನಂಬಿಕೆಗೆ ಧಕ್ಕೆ ಆಗಕೂಡದು. ಮೂರು ಅಸ್ಥಿ ಪಂಜರ ಸಿಕ್ಕಿವೆ ಅಂತ ಲಾಯರ್ ಸುಳ್ಳು ಸುಳ್ಳು ಹೇಳ್ತಾರೇನ್ರಿ? ಲಾಯರ್ ಸುಳ್ಳು ಹೇಳ್ತಾರೇನ್ರಿ? ಅದ್ರಲ್ಲಿ ಒಂದು ಮಹಿಳೆಯದಂತಲ್ರಿ, ಒಂದು ಸೀರೆ ಸಿಕ್ಕಿದೆ ಅಂತಲ್ರಿ. ಓಕೆ, ತನಿಖೆ ಬಂದ ನಂತರ ಅದು ಆತ್ಮಹತ್ಯೆಯೇ ಆಗಿರ್ಲಿ. ನನ್ನ ಪ್ರಶ್ನೆ ಇಷ್ಟೇ, ಅದು ಸಹಜ ಸಹಜವಾಗಿ ಅವರ ಸ್ವ ಇಚ್ಛೆಯಿಂದ ಆತ್ಮಹತ್ಯೆಯನ್ನೇ ಮಾಡ್ಕೊಂಡಿರ್ಲಿ, ಆತ್ಮಹತ್ಯೆನೇ ಮಾಡ್ಕೊಂಡಿರ್ಲಿ ಬಿಡಿ, ಮಾಡ್ಕೊಳ್ಳಿ ಬಿಡಿ, ಆತ್ಮಹತ್ಯೆನೇ ಮಾಡ್ಕೊಳ್ಳಿ ಬಿಡಿ. ಆದ್ರೆ ಅದನ್ನ ಅನಾಥ ಹೆಣವಾಗಿಸುವುದು ಸರಿಯೇ? ಅನಾಥ ಹೆಣವಾಗಿಸುವುದು ನ್ಯಾಯವೇ? ಇವತ್ತು ಯಾವುದೋ ಒಂದು ಪ್ರಕರಣದಲ್ಲಿ ಎಸ್ I T ತನಿಖೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಂತ ಮೂಳೆಗಳು, ಅಸ್ಥಿಗಳು ಸಿಕ್ಕಾಗ ಅದರ ಅರ್ಥ ಏನ್ರಿ? ಏನ್ ಬೆಲೆ ಬಂತು? ಏನ್ ಮಾಡ್ತಾ ಇದ್ದೀರಿ ನೀವು ಮಾನ್ಯ ಪೊಲೀಸ್ ಇಲಾಖೆಯವರು? ಗ್ರಾಮ ಪಂಚಾಯತಿಯವರು ಏನ್ ಕಿತ್ತು ಗುಡ್ಡೆ ಹಾಕ್ತಾ ಇದ್ದೀರಿ ನೀವಲ್ಲಿ? ಏನ್ ಮಾಡ್ತಾ ಇದ್ದೀರಿ? ಎಲ್ಲಿಂದ ಬಂತು ಅಸ್ಥಿ ಪಂಜರ? ನನ್ನ ಪ್ರಶ್ನೆ ಇಷ್ಟೇ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆತ್ಮಹತ್ಯೆಯೇ ಮಾಡಿಕೊಂಡಿರ್ಲಿ, ಅನಾಥವಾಗಿಸ್ತೀರಾ ಶವವನ್ನ? ಅವರ ಕುಟುಂಬದವರಿಗೆ ತಲುಪಿಸಬಹುದಿತ್ತಲ್ಲ. ತಿಂಗಳಿಗೊಮ್ಮೆ ಹೋಗಿ ನೋಡಿ, ಅಲ್ಲಿ ವಾರಕ್ಕೊಮ್ಮೆ ಹೋಗಿ ನೋಡ್ರಿ, ವಾರ ವಾರ ಅಲ್ಲಿಗೊಂದು ಬೀಟ್ ಹಾಕ್ರಿ. ಬೆಂಗಳೂರಿನಲ್ಲಿ ಪ್ರತಿ ಗಲ್ಲಿ ಗಲ್ಲಿಯಲ್ಲೂ ಪ್ರತಿ ರಸ್ತೆಯಲ್ಲೂ ಪೊಲೀಸ್ ಬೀಟ್ ಹಾಕಲ್ವಾ? ಅದೇ ರೀತಿ ಹೋಗ್ರಿ. ಅಲ್ಲಿ ಏನಾಗ್ತಾ ಇದೆ? ಎಷ್ಟು ಪೊಲೀಸ್ನವರು ಧರ್ಮಸ್ಥಳದ ಕಾಡಿನ ಅರಣ್ಯ ಪ್ರದೇಶದಲ್ಲಿ ಬೀಟ್ ಹಾಕ್ತಾ ಇದ್ದೀರಿ ನೀವು? ಎಷ್ಟು? ಇದೇ ಒಂದು ಕಾರಣದಿಂದ ಇದೇ ಒಂದು ಕಾರಣದಿಂದ ನನ್ನ ಧರ್ಮಕ್ಕೋ ಅಥವಾ ನನ್ನ ಕ್ಷೇತ್ರಕ್ಕೋ ಕೆಟ್ಟ ಹೆಸರು ಬಂದ್ರೆ ನಾವು ಸುಮ್ಮನೆ ಇರೋದಿಲ್ಲ ರೀ, ನಾವು ಸುಮ್ಮನೆ ಇರೋದಿಲ್ಲ. ಇಂಥ ಸಣ್ಣ ಪುಟ್ಟ ಜವಾಬ್ದಾರಿ ಇಲ್ಲದ ಕೆಲಸಗಳಿಗಾಗಿ ಕ್ಷೇತ್ರದ ಮರ್ಯಾದೆ ಹೋಗೋದು ನಮಗೆ ಇಷ್ಟ ಇಲ್ಲ. ಮೂರು ಮಾನವನ ಅಸ್ಥಿಪಂಜರಗಳ ಅವಶೇಷ, ಅದರಲ್ಲಿ ಮಹಿಳೆಯದು ಕೂಡ.